ಆಗಳ ರೀತಕ್ಕ ಯಾಕ ತೂಗುಡಿಸ್ತೈತಿ ಅಂಗಡಿ ತಕ್ಕ ಕುಕ್ಕೊಂಡು? ರೀತಕ್ಕ, ರೀತಕ್ಕ, ರೀತಕ್ಕ!
ಯಾರ ಯಾರ ಯಾರ?
ನಾನು ಇಲ್ಲಿ ರೀತಕ್ಕ, ನಾನು ಇಲ್ಲಿ. ಯಾಕೆ ಹೆಂಗೆ ತೂಗುಡಿಸ್ತಾ ಇದೀಯಾ? ಗೊರ್ಕೆ ಹೊಡಿತಾ ಇದೀಯಾ ಅಂಗಡಿ ತಕ್ಕ ಕುಕ್ಕೊಂಡು?
ಏ, ಏನಿಲ್ಲ, ಸುಮ್ಮನೆ ಕುಕ್ಕೊಂಡಿದ್ದೆ. ಹ್ಞೂ, ಏನು ಬೇಕಾಗಿತ್ತಪ್ಪ?
ಅಕ್ಕಿ ಮಲ್ ಕೊಡಕ್ಕೆ ಕೊಡ್ತೀನಿ. ಅದನ್ನ ಬರ್ಕ, ನಾಳೆ ನಾಡ್ದಾಗ ಕೊಡ್ತೀನಿ. ಹ್ಞೂ, ಯಾವ ದೊಡ್ಡ ಆಗವಿದಾವೆ ಕೊಡ್ತೀನಿ. ನಾನು ಅಕ್ಕಿ ಮಲ್ ಬೇಕಾಯಿತು.
ಏನಿಂದ ಓಟ್ ಅಂದಾಗೈತಪ್ಪ ಬಾಕಿ. ಹ್ಞೂ, ನಿಂದಾಲೆ ಹೆಚ್ಚು ಕಮ್ಮಿ ಒಂದು 1,000 ರೂಪಾಯಿ ಬಾಕಿ ಆಗೈತೆ. ಬರೀ ಮಲ್ ತಾಂಡ್ರೋದು ಅದು ತಾಂಡಿರೋದೇ, ಬೈಕ ಕಿಮ್ಮ ತಾಂಡಿರೋದು 1,000 ರೂಪಾಯಿ ಆಗೈತೆ.
ಏ, ನಾಳೆ ನಾಡ್ದಾಗ ಕೊಡ್ತೀನಿ ಕೊಡಕ್ಕ. ಹ್ಞೂ, ನಾಲ್ಕು ಮಲ್ ಒಂದು ಮದು ಕೊಡು. ಹ್ಞೂ, ಕೊಡಕ್ಕ, ನಾಲ್ಕು ಮಲ್ ಕೊಡು.
ಏ, ನಾಳೆ ನಾಡ್ದಾಗ ಏನೇನು ಕೊಟ್ಬಿಡ್ಬೇಕಪ್ಪ ಮನು?
ಏ, ಕೊಡ್ತೀನಿ ಕೊಡಕ್ಕ, ನಾಳೆ ಅಂತ ತಪ್ಪಿರ್ ನಾಡ್ದು. ಹ್ಞೂ, ಕೊಡ್ತೀನಿ. ನಾನು 1 ರೂಪಾಯಿ ನಿಲ್ಲಿಸ್ಕೊಂಬಲ್ ಕೊಡ್ತೀನಿ ಬಿಡಕ್ಕ. ಹ್ಞೂ, ಕೊಡ್ತೀನಿ ಅಕ್ಕ. ನಾನು ಅದಕ್ಕೆ ನಿಮ್ಮ ಅಂಗಡಿಗೆ ಬರೋದು. ನಾನು ಅದಕ್ಕೆ ಆ ದೀಪಕ್ಕನ ಅಂಗಡಿಗೆ ಹೋಗೋದೇ ಇಲ್ಲ, ಆ ದೀಪ ಅಂಗಡಿಗೆ. ನಾನು ಅದಕ್ಕೆ ನಿಮ್ಮ ಅಂಗಡಿಗೆ ಬರೋದು, ನಮ್ಮ ರೀತ ಅಕ್ಕ ಅಂತೇಳಿ ಅದಕ್ಕೆ ಬರೋದು. ಹ್ಞೂ, ಕೊಡ ಯಾಕ, ಕೊಡ್ತೀನಿ ಕೊಡ. ನಾಳೆ ನಾಡ್ದು ಇನ್ನು 2 ದಿನ ಕೊಡ್ತೀನಿ ಕೊಡ ಯಾಕ.
ಕೊಟ್ಬಿಡ್ಬೇಕಪ್ಪ, ಯಾಕಂದ್ರೆ ನಾನು ರೇಷನ್ ಅದು ತರಬೇಕು. ಅದಕ್ಕೆ ನಾಳೆ ನಾಡ್ದಾಗ ಕೊಟ್ಬಿಡಂಗ. ಹ್ಞೂ, ನಿಂದ ಅಮ್ಮ ಹೇಳ್ತೀನಿ. ಯಾಕಂದರೆ ನಾನು ಮಾಡ್ಬೇಕಣಪ್ಪ ಹಂಗೆ, ನನಗೇನು ಇದ್ರಾಗ ಬರೋ ಅಂಥದ್ದೇನಿಲ್ಲ. ಅವಳು ದೀಪಿ ಅವಳೇನು ಯಾತ್ರಾಗಾದ್ರೂ ದುಡ್ಕೊಂತಾಳೆ. ಹ್ಞೂ, ಹೊಲ ಬೇರೆ ಐತೆ ಅವಳ್ದು ಇವಾಗ. ಹ್ಞೂ, ಹೊಲ ಬೇರೆ ಬಂದೈತೆ ಅವಳ್ದೇನು ಈಗ ಯಾತ್ರಾಗಾದ್ರೂ ದುಡ್ಕೊಂತಾಳೆ, ನಂದೇನು ಹೆಂಗಿಲ್ಲ ಹಂಗ. ಹ್ಞೂ, ಹಂಗ ಕೊಟ್ಬಿಡಂಗ. ಅವಳ್ದು ಹೊಲ ಬೇರೆ ಐತೆ ಇವಾಗ, ಹೊಲ ಎಲ್ಲ ಕೊಟ್ರಲ್ಲ, ಭಾಗ ಕೊಟ್ರಲ್ಲ, ಅದಕ್ಕೆ ಅವಳಿಗೆಲ್ಲ ಕಾಣಲ್ ತೋಟ ಬಂದೈತೆ. ಹ್ಞೂ, ತೋಟ ಐತೆ. ನನ್ನ ತೋಟ ಇಲ್ಲ, ತೊಡ್ಕಿಲ್ಲ, ಯಾತಿಲ್ಲ ಇದ್ರಾಗೆ ವ್ಯಾಪಾರ ಮಾಡೋದು. ಅದಕ್ಕೇನೆ ಕೊಟ್ಬಿಡ್ಬೇಕಂಗ. ಹ್ಞೂ, ಅಮ್ಮಿ ಮೊಟ್ಟೆ ತಂದಿದ್ದೀಯನ ಮಿರಿತಾ? ಯಾಕ ತಗೊಂಬಂದಿದ್ದೀನಿ. ಎಷ್ಟು ಕೊಡೋಣ? ಆಮೇಲೆ ಹೋಗ್ಬೇಕಾದ್ರೆ ತಗೊಂಡೋಗ್ತೀನಿ ನಾನು, ಚೆನ್ನಾಗಿ ಕುತ್ಕೊಂಡು ಮಾತಾಡ್ಕೊಂಡು ನಾನು ಒಂದಿಷ್ಟು ಮೊಟ್ಟೆ ಫ್ರೈ ಏನಾದರೂ ಮಾಡೋಣ ಅಂತ. ಹ್ಞೂ, ಅವರು ಅವಳು ತವ್ರ ಮನೆಗೆ ಹೋಗ್ಯಾಳೆ ಸೌಮ್ಯ. ಅದಕ್ಕೆ ನಾನು ಮೊಟ್ಟೆ ಫ್ರೈ ಏನಾರು ಮಾಡ್ಕೊಂಡು ಸ್ವಲ್ಪ ಚಪಾತಿ ಗಿಪಾತಿ ಹೊಸ್ಕಮನ ಅಂತ ಸ್ವಲ್ಪ ಮೊಟ್ಟೆ ಫ್ರೈ ಮಾಡೋಣ ಅಂತ. ಹೌದೇನು? ಹ್ಞೂ, ಮಾಡು ಮೊಟ್ಟೆ ಫ್ರೈ ಏನು. ಹ್ಞೂ, ಚೆನ್ನಾಗಿರುತ್ತೆ, ಮಾಡು ಮಾಡು ಮಾಡು. ನಾವು ಹಂಗೆ ಕಣಕ್ಕ, ನಾನು ನಮ್ಮ ಹುಡುಗ, ನಮ್ಮ ಹುಡುಗಂತೂ ಮೊಟ್ಟೆ ಇರಲೇಬೇಕು. ಆಮ್ಲೆಟ್ ಹಾಕ್ತಿರ್ತಾನೆ, ಅದು ಇದು ತಿಂತಿರ್ತಾನೆ. ನಮ್ಮ ಹುಡುಗನ್ಗಂತೂ ಮೊಟ್ಟೆ ಇರಲೇಬೇಕು ಕಣಕ್ಕ. ಹ್ಞೂ, ಯಾವಾಗಲೂ ಮೊಟ್ಟೆ ಇರಲೇಬೇಕು ನಮ್ಮ ಹುಡುಗನ್ಗೆ ಅಷ್ಟೇನೆ, ಯಾವಾಗಲೂ ಅಷ್ಟೇ ನಮ್ಮ ಹುಡುಗನ್ಗೆ. ಹ್ಞೂ, ಹೇಳಮ್ಮಿ. ಹ್ಞೂ, ಏನಾನ ಮಾಡ್ಕೊಂಡು ತಿಂತಿರ್ಬೇಕು. ನಾವು ಅಷ್ಟೇಪ್ಪ, ಏನಾನ ಮಾಡ್ತಿರ್ತೀವಿ. ಇವಳಿಗೂ ಇವಳಿಗೂ ಎಂದು ಬೀಳುತ್ತ ಮರ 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 ನೆಕ್ಕೆಮ್ಮಂಗ ಇದ್ದಾರೆ. ಹ್ಞೂ, ರೀತಿನೂ ಕೋಮಲಿ ಹಂಗೆ ಹೆಂಗೆ ಇದ್ದಾರೆ. ಹ್ಞೂ, ಇಬ್ರು ರಾಮ ರಾಮ ಬಿಟ್ಟರೆ ಕೆಟ್ಟೆ ನಮ್ಮಂಗೆ ಇದ್ದಾರೆ. ಎಂದು ಬರುತ್ತಾ. ಹ್ಞೂ, ಇವಳೆಲ್ಲ ಸಾಲ ಸಾಲ ತಾಣ್ ತಾಣ ತಾಣ್ ತಾಣ ಇವಳೆ ಎಲ್ಲ ಹೇಳ್ಕೊಟ್ಟಿರೋದು ಅಂಗಡಿ ಕುರಿತ ವ್ಯಾಪಾರ ಮಾಡು ಅಂತೇಳಿ ಇವಳೆ ಕೋಮ್ಲಿ ಹೇಳ್ಕೊಟ್ಟಿರೋದು. ಹ್ಞೂ, ಇವಳು ಮಾತು ಕೇಳಿ ಇವಳು ಮಾಡಿದಾಳೆ. ಎಲ್ಲ ಇವಾಗ ಸಾಲ ಪಾಪ ಸಾಲ ಮಾಡ್ಕೊಂಡು ಪಾಪ್ರೆ ಇದ್ದೋದಾಗ ಗೊತ್ತಾಗುತ್ತೆ. ಹ್ಞೂ, ಎಲ್ಲ ಸಾಲ ಮಾಡ್ಕೋಬೇಕು, ಅವಾಗ ಚೆನ್ನಾಗೆ ಗೊತ್ತಾಗುತ್ತೆ. ಹ್ಞೂ, ಇವನೇ ಚಂದಾಗ್ ತಾಂತಾನೆ ಹೇಳಿ ಇವನು ಮೋನು. ಹ್ಞೂ, ಈ ಮಲ್ಪ ಮಲ್ಲು ಮಧು ಪದು ಅಂತವೆಲ್ಲ ಬಾಯಿಗೆ ಹಾಕಿ ಮೇಲೆ ಕುತ್ಕೊಂಡಿರ್ತಾನೆ. ಮಂತಾಗ ಇನ್ನೇನು ಯಾತು ಬುತ್ಕಿಗೆ ಹೋಗಲ್ಲ ಏನಿಲ್ಲ, ಚಂದಾಗ್ ತಾಂಬ್ತಾನೆ. ಹ್ಞೂ, ತಗೊಂಡೆಲ್ಲ ಕೊಡ್ದಂಗೆ ಇರ್ಬೇಕು, ಗೊತ್ತಾಗುತ್ತೆ. ಎಲ್ಲ ಸಾಲ ಮಾಡ್ಕೋಬೇಕು, ಸಾಲ ಮಸ್ತ್ ತಗೋಬೇಕು ಎಲ್ಲ ಅಂಗಡಿಗೆ. ಸಾಲ ಆಗ್ಬೇಕು, ಗೊತ್ತಾಗುತ್ತೆ. ಕೊಡಪ್ಪ ಹಂಗ. ಹ್ಞೂ, ನಾಳೆ ನಾಡ್ದಾಗ ಕೊಟ್ಬಿಡು. ಸಾಲ ನಮ್ದು ಎಷ್ಟಾಗೈತಮ್ಮ? ಏನಿಂದೊಂದು 700 800 ಆಗಿರ್ಬೇಕು, ಒಂದು 1000 ರೂಪಾಯಿ ಆಗೈತೆ. ದಿನ ಈ ಬಾಯಿಗೆ ಹಾಕ್ಯಮ್ಮವು ಇವೇ ಎಷ್ಟೊಂದು ದುಡ್ಡು ಆಗೈತೆ. ಹ್ಞೂ, ಸರಿ ಆಯ್ತು ಹೇಳು, ನಾಳೆ ನಾಡ್ದಾಗ ಕೊಡ.
ಏ ಕೊಡ್ತೀನಿ ಬಿಡಕ್ಕ, ನೀನೇನು ತಲೆ ಕೆಡಿಸ್ಕೊಬೇಡ, ನಾಳೆ ನಾಡ್ದಾಗೆ ಕೊಡ್ತೀನಿ. ನೀನು ನಾನೇನು ಇದು ಮಾಡೋಕೆ ಹೋಗಲ್ಲ ನಿನ್ನ. ಹಾಂ, ಕೊಟ್ಟಿದ್ದೀಯ ಅಂದಮೇಲೆ ಕೊಡಬೇಕು. ಹ್ಞೂ, ಇವತ್ತು ನೀನೇ ತಾನೇ ಕೊಟ್ಟಿರೋದು, ಕೊಡ್ತೀನಿ ಬಿಡು.
ಸರಿ ಆಯ್ತು ಹೇಳು. ಬಾ ಬಗೆಕಯ್ಯ ಬಾ, ನೀನು ನಮ್ಮಂಥ ಬಡವ್ರ ಅಂಗಡಿಗೆಲ್ಲ ಬರಲ್ಲಮ್ಮ. ಏ ಬತ್ತೀವಮ್ಮ. ಹಾಂ, ನಾವೇನು ಅವ್ರ ಅಂಗಡಿ ಇವ್ರ ಅಂಗಡಿ ಎಂಬುದೇನಿಲ್ಲ. ಟೌನಾಗ ಹೋಗ್ನಲ್ಲ, ಅಲ್ಲಿ ಕಟ್ಟಿಸ್ಕೊ ಬರ್ತೀನಿ. ಹ್ಞೂ, ನಾನು ಇಲ್ಲೇ ಟೌನಾಗ ಹೋದಂಗೆ ನೀನೇನು ಟೌನ್ ಇನ್ನೇನು ಹತ್ರ ಐತಲ್ಲಮ್ಮ, ಅಲ್ಲೇ ಹೋಲ್ಸೇಲ್ ಅಂಗಡಿಗೆ 2 ರೂಪಾಯಿ ಕಮ್ಮಿ ಅಂತೇಳಿ ನಾನೆಲ್ಲ ಅಲ್ಲೇ ಕಟ್ಟಿಸ್ಕೊ ಬರ್ತೀನಿ. ನಾನೇನಿಲ್ಲ ಏನು ಚಿಲ್ಲರೆ ಅಂಗಡಿಗಳಿಗೆಲ್ಲ ಹೋಗಲ್ಲ ಏನಿಲ್ಲ ಜಾಸ್ತಿನ. ಹ್ಞೂ, ಹಂಗೇನಿಲ್ಲಮ್ಮ. ಹ್ಞೂ, ನಾನೇನಿಲ್ಲ ಬತ್ತೀನಿ. ಹ್ಞೂ, ನೀನು ಬೇಕು ಅವಳು ಬೇಕು ಎಲ್ಲರೂ ಬೇಕಮ್ಮ ನಮಗೇನ. ಏ ಬಗೆಕಯ್ಯ, ಹ್ಞೂ ಬಾ, ನಾವು ರೀ ತಮ್ಮ ಅಂಗಡಿನ ನಾವೇ ಎಲ್ಲ ಹೇಳಿ ಇಕ್ಸಿರೋದು, ಅದಕ್ಕೇ ನಾವು ನೀವು ಎಲ್ಲ ಬತ್ತಿರಬೇಕು. ಹಂಗ ಬತ್ತಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಹ್ಞೂ, ಬಾ ರಜಕಯ್ಯ ಬಾ ನೀನು. ಏ ಬತ್ತೀನಮ್ಮ, ನಾನು ರೀತಮ್ಮನ ಅಂಗಡಿ ಬಿಟ್ಟರೆ ನಾನು ಎಲ್ಲಿಗೆ ಹೋಗಲ್ಲ. ಅದಕ್ಕೆ ಕೂಕೊಂಡು ಮಾತಾಡೋಣ ಚಣನ ಚೆನ್ನಾಗೈತೆ ರೀತಮ್ಮನ ಬೈಲಾಗೆ ಚೆನ್ನಾಗೈತಲ್ಲ, ಕುಕ್ಕಮಕ್ಕು ನಿಂತ್ಕಮಕ್ಕು. ಅದಕ್ಕೆ ಬರ್ತೀವಿ ನಾವೇನಿಲ್ಲಮ್ಮ, ಬರ್ತೀನಿ. ಹ್ಞೂ, ರೀತಮ್ಮನ ಮಾತಾಡ್ಸ್ಕೊಂಡು ಬರ್ತೀನಿ. ನಾವೇ ಹೇಳಿ ಎಲ್ಲ ಅಂಗಡಿ ಹಾಕ್ಸಿರೋದು. ರೀತಾ ವ್ಯಾಪಾರ ಆಗುತ್ತೆ ಹಾಕು. ಹ್ಞೂ, ಇವಾಗ ನೋಡು ಅವಳು ಮಾಡ್ತಾ ಇದ್ದಾಳೆ, ಅವಳ ಅಂಗಡಿ ಐತೆ ಅಂದಮೇಲೆ ಒಬ್ಳಿಗೆ ಆಗಬಾರ್ದು ವ್ಯಾಪಾರ ಎಲ್ಲ. ನಾನು ಅದಕ್ಕೆ ನೀನು ಹಾಕಮ್ಮಿ ಅಂತ ಹೇಳಿ ನಾನು ಅದಕ್ಕೆ ಅಮ್ಮಿಗೆ ಹೇಳಿದ್ದು ರೀತಮ್ಮಿಗೆ. ಹ್ಞೂ, ಹಾಕಮ್ಮಿ ಚೆನ್ನಾಗಿ ಆಗುತ್ತೆ ವ್ಯಾಪಾರ ಅಂತ ನಾನೇ ಹೇಳಿ, ಹಾಕಮ್ಮಿ ಅಂತ ಬೇಡ ಕಣಕ್ಕ ಆಗಲ್ಲ ಅಂಬೋದು. ಹ್ಞೂ, ಹಾಕಮ್ಮಿ ಹಾಕಮ್ಮಿ ಅಂತ ನಾನೇ ಹೇಳಿ ಹಾಕ್ಸಿದ್ದು. ಹ್ಞೂ, ಮಾಡ್ಬೇಕಣಮ್ಮಿ ಮಾಡ್ಬೋದು ಮಂತಾಗ ಇನ್ನೇನು ಮಾಡ್ತೀಯ ಅಂತೇಳಿ ನಾನೇ ಹೇಳಿದ್ದೀವಿ ಅಮ್ಮಿಗೆ. ಹ್ಞೂ, ಮಾಡಮ್ಮಿ ಅಂಗಡಿ ಮಾಡಮ್ಮಿ, ನೀನು ಮನೆ ತೆಗಿರ್ತೀಯ, ಇನ್ನೇನು ಹೆಂಗೂ ಕುಕ್ಕೊಂಡಿರ್ತೀಯ, ಏನಾದರೂ ಒಂದು ಮಾಡ್ಬೋದು ಅಂತ ನಾನೇ ಪ್ಲ್ಯಾನ್ ಎಲ್ಲ ಐಡಿಯಾ ಎಲ್ಲ ಹೇಳ್ಕೊಟ್ಟಿದ್ದು ನಾನೇ ಕಣಕ್ಕ ರಜಕಯ್ಯ. ಮಾಡ್ಬೋದು ಹೇಳು ರೀತಮ್ಮೇನು. ಹ್ಞೂ, ಏ ಮಾಡ್ಬೋದು, ಎಲ್ಲ ತಾಮನ್ನೆಲ್ಲ ಮಾಡ್ಬೋದು. ಬರ್ತೀವಿ ಹೇಳಿ, ನಾವನ್ನೆಲ್ಲ ಇಲ್ಲೇ ಇರ್ತೀವಲ್ಲ, ಬರ್ತಾ ಹೋಗ್ತಾ ಇರ್ತೀವಿ ನಾವೇನಿಲ್ಲ. ಹ್ಞೂ, ಬರ್ತೀವಿ ಹೇಳೆಲ್ಲ ಅದು ಇದು ತಕಮಕ್ಕು ಎಲ್ಲ ಬರ್ತಿರ್ತೀವಿ ನಾವೇನಿಲ್ಲ. ಹ್ಞೂ, ಬರ್ತೀವಿ, ನೀನೇನೇನೇನು ಅನ್ಕಮಕ್ ಹೋಗ್ಬೇಡ, ನಾವೇನು ಬರ್ತೀವಮ್ಮ. ಬರ್ತಾರೆ ಸ್ವಲ್ಪ ಸಾಲ. ಹ್ಞೂ, ಅಂದರೆ ಜನ. ಹ್ಞೂ, ನೋಡು ನಿಮ್ಮನು 1000 ರೂಪಾಯಿ ಬಾಕಿ ಕೊಡ್ಬೇಕಮ್ಮ. ಹಾಂ, ನಿಮ್ಮಲ್ವ ಅದು ಇದು ತಕೋಣ ಏನೇ 1000 ರೂಪಾಯಿ ಕೊಡಬೇಕು. ಹ್ಞೂ, ನೀವಕ್ಕ ಇನ್ನೊಂದು 700 800 ರೂಪಾಯಿ ಐತೆ. ಹಾಂ, ಅಳಜಕ್ಕ ನೀನು ಮನೆಗೆ ತಗೊಂಡೋದ್ರೆ ನಿಂದೊಂದು 500 ರೂಪಾಯಿ ಐತೆ, ನಿಂದು ಬೇರೆ ಅವ್ನು ಬೇರೆ. ಹ್ಞೂ, ನಿನ್ನ ಮಗನ ಬೇರೆ ನಿಂದು ಬೇರೆ. ನಂಗೆ ನಮ್ಮ ಕಣೇ ರೀತಮ್ಮ. ಹಾಂ, ಮೊಮ್ಮಗ. ನನ್ನ ಮಾಮ ಅವ್ನು ಅವ್ನು ಕೊಡ್ತಾನೆ ಹೇಳಿ, ನಾನು ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಬೇಡ, ನಾನು ಕೊಡ್ತೀನಿ ನೀನು. ಅಮ್ಮ, ನೀವೆಲ್ಲ ಫ್ರೆಂಡ್ಗಳು, ಕ್ಲೋಸ್ ಫ್ರೆಂಡ್ಗಳು, ರಾಜಮ್ಮ ಕೋಮಲಮ್ಮ ಎಲ್ಲನ ರೀತಮ್ಮನ ಕ್ಲೋಸ್ ಫ್ರೆಂಡ್ಗಳು ನೀವಿಬ್ರು. ಹ್ಞೂ, ಮಾತಾಡ್ರಿ ಮಾತಾಡ್ರಿ, ನಾನು ಇನ್ನೇ ನಿಂತ್ಕೊಂತೀನಿ, ಮಾತಾಡೋದು ಕೇಳಿಸ್ಕೊಂತೀನಿ. ನೀವೆಲ್ಲ ಕ್ಲೋಸ್ ಫ್ರೆಂಡು. ಹ್ಞೂ, ಎಲ್ಲ ನೀವೆಲ್ಲ ಎಲ್ಲೋದ್ರ ಜೊತೆಗೆ ಹೋಗ್ತೀರಾ, ಎಲ್ಲ ನೀವು ಫ್ರೆಂಡು. ಹ್ಞೂ, ಅದಕ್ಕೇ ನೀವು ರೀತಮ್ಮಂತ ಕುಕ್ಕೊಂಡು ಮಾತಾಡ್ರಿ. ಹ್ಞೂ, ಕುಕ್ಕಳ್ರಿ ಅಕ್ಕ, ಕುಕ್ಕಳ್ರಿ. ಹ್ಞೂ, ಬಾರ ಬಗ್ಗೆಕ್ಕ, ನೀನು ಕುಕ್ಕ ಬಾ. ಹ್ಞೂ, ಬಾ ಕುಕ್ಕ ಬಾ. ಏನು ಇವರೇ ಎಂಬುದೇನಿಲ್ಲ, ಭಾವಿಸ್ಕೊಂಡ್ರೆ ಎಲ್ಲರೂ ಬೇಕು. ಹ್ಞೂ, ಎಲ್ಲರೂ ಬರ್ತಿರ್ತಾರೆ ಬಾ. ನನ್ನಂತಕ್ಕೆ ಇವಾಗ ಎಲ್ಲನ ಅಂಗಡಿ ಮಾಡ್ದಾಗಿಂದನೂ ಎಲ್ಲರೂ ಚೆನ್ನಾಗಿ ಬರ್ತಿರ್ತಾರೆ. ಬಾರ ಯಾಕ, ಕುಕ್ಕ ಬಾರೋ ಬಾ. ಮನಸ್ನಾಗೆ ತಟ್ಟಿ ಕೇಳಿಕೊಂಡು ಬರ್ರ ಯಾಕ ಕುಕ್ಕಳ್ರಿ ಅಂತಾಳೆ ಅಷ್ಟೇನೆ. ಕುಕ್ಕಂಡ್ರೆ ಎಲ್ಲಿ ಕಾಪಿ ಕಾಸು ಕೊಡ್ಬೇಕಾಗುತ್ತೋ, ಎಲ್ಲೊಂದು ಲೋಟ ನೀರು ಕೊಡ್ಬೇಕಾಗುತ್ತೋ ಅಂತಾಳೆ. ಅಂತ ಕಂಗಲ್ಗೆ ಎಟ್ಲೋಡಿ. ಹ್ಞೂ, ಅಂತ ಕಂಜಸ್ಲೋಡಿ ಇವಾಗ. ಹ್ಞೂ, ಏನು ಹಂಗೆ ಒಳ್ಳೆ ಅಮ್ಮಂಗೆ ಮಾತಾಡ್ತಾಳೆ, ಬರ್ರ ಯಾಕ ಅಂತ. ಥೂ, ಇಂಥ ಹೊಲ್ಸು ಮುಂಡೆನೆಲ್ಲ ನೋಡಲಿಲ್ಲ ಹೊಲ್ಸು. ಹ್ಞೂ, ಇವ್ರಿಗೆ ಯಾಕೆ ಬುದ್ಧಿ ಇಲ್ವ? ಇವಳು ಕೋಮ್ಲಿನೂ ಅವಳೆ, ರಾಗಿನೂ ಅವಳೇನಿ. ಹ್ಞೂ, ಇವಳು ಅವಳೇನಿ. ಇವಳು ಕುಕ್ಕಂಡು ಬರೀ ಮಾತಾಡೋದೆ ಅಂತಾರ್ಗಂತಾರ ಚೆನ್ನಾಗಿ ಜೊತೆ ಆಗ್ತಾರೆ. ಇವಳು ಕೋಮ್ಲಿದ ಪಾತ್ರ ಇದ್ರಾಗೆಲ್ಲ ಜಾಸ್ತಿ. ಹ್ಞೂ, ಇವಳ್ದೆ ಕೋಮ್ಲಿದೆ ಪಾತ್ರ, ಇವಳೇ ಎಲ್ಲ ಹೇಳ್ಕೊಟ್ಟಿರೋದು. ಹ್ಞೂ, ಬಾ ಬಾ ಬಾ, ಇವಳ್ದೆ ಕೋಮ್ಲಿದೇನೆ. ಹ್ಞೂ, ಬೇರೆ ಯಾರ್ದು ಇದ್ರ ಪಾತ್ರ ಇಲ್ಲ, ಎಲ್ಲ ಕೋಮ್ಲಿದೇನೆ. ಹಾಂ, ಕೋಮ್ಲಿ ಕುಣಿಸ್ತಾ ಇದ್ದಾಳೆ, ಇದು ಕುಣಿತಾ ಐತೆ. ಹಾಂ, ಕೋಮ್ಲಿದೆ ಪಾತ್ರ ಇದ್ರಾಗೆಲ್ಲನ. ನೋಡಿದ್ರೆ ನನಗೇನ ಸರ್ ಬರಲ್ಲ, ಏನು ಮಾಡ್ತೀಯ, ಸುಮ್ಮನೆ ಮಾತಾಡಿಸ್ತೀನಿ ಅಷ್ಟೇನೆ. ಹ್ಞೂ, ನನಗೇನು ಇವಳನ್ನ ಸರ್ ಬರಲ್ಲ ನೋಡಿರಿ. ಇವ್ರಿಗೂ ಹಂಗೇನೆ. ಇವಳು ಕೋಮ್ಲಿಗೆ ಯಾರನ್ನ ಮುಂದುವರೆದ್ರೆ ಸಹಿಸ್ಕೊಂಬಲ್ಲ. ಸುಮ್ಮನೆ ಅಮ್ಮಿ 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 ಅಂತ ಅನ್ಕೊಂಡು ಇಲ್ಲೊಂದು ಏಳು ಕೊಟ್ಕೊಂಡು ಸಾಲ ಮಾಡ್ಕೊಂಬ್ಲಿ ಹಾಳಾಗೋಗ್ಲಿ ಅಂತಲೇನೆ ಇಂಥವೆಲ್ಲ ಹೇಳ್ಕೊಟ್ಟಿರೋದು ಇವಳು. ಹ್ಞೂ, ಇವಳು ಮನಸ್ಸಿನಾಗ ಒಂದು ತಟ್ಟಿ ಕೇಳಿಕೊಂಡು ಇವಳು ಕೋಮಿ, ಇವಳು ಎಂತಾಳು ಇವಳು ಕೋಮಿ. ಏ, ವ್ಯಾಪಾರ ಆಗಲ್ಲ ಅವಳ ಅಂಗಡಿ. ಹ್ಞೂ, ಇವಾಗ ನೀ ಹೊಸ್ದಾಗಿ ಅಂಗಡಿ ಇಕ್ಕಿದೆಯಲ್ಲ, ನಿನಗೆ ಆಗಲ್ಲ. ಹ್ಞೂ, ಅವಳ ಅಂಗಡಿಗೆ ಆಗಲ್ಲ. ಏ, ಯೋಟನ್ ರೇಷನ್ ತತ್ತಾರೆ ಹಂಗಂದ್ರೂ. ಹ್ಞೂ, ನಾನು ಮೊನ್ನೆ ತಂದಿರೋದು ಹಂಗೈತೆ. ಅವ್ರೇನು ಯೋಟನ್ ತಗೊಂಬತ್ತಾರಮ್ಮ, ನನ್ನ ಕಣ್ಣೆದ್ರಿಗೆ ಎಲ್ಲ ಸೀರೆ ತಗೊಂಡೋಗ್ತಾರಲ್ಲ, ಓಟನ್ ತಗೊಂಬತ್ತಾರೆ ಹಂಗೇನೆ. ಹ್ಞೂ, ಚೆನ್ನಾಗಿ ಆಗುತ್ತೇನೋ ಕಣ ಅವ್ರದ್ದು. ನಂದೇ ಯಾಕೋ ಆಗಲ್ಲ ವ್ಯಾಪಾರ ಸುಮಾರೇನಿ ಒಂದಿಟ್ಟು. ಹ್ಞೂ, ಇನ್ನೂ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಲ್ಲಿ. ಅಮ್ಮಿ, ಯಾವುದೂ ಮಾಡಿದ ತಕ್ಷಣ ಆಗಲ್ಲ ಕಣಮ್ಮಿ. ಹ್ಞೂ, ಹೋಗ್ತಾ ಹೋಗ್ತಾ ಆಗುತ್ತೆ. ಒಂದೆರಡು ದಿನ ಸುಧಾರಿಸು. ಹ್ಞೂ, ಹೋಗ್ತಾ ಹೋಗ್ತಾ ಖಂಡಿತ ಆಗುತ್ತೆ. ಒಂದು ಯಾವುದು ಮಾಡಿದ ತಕ್ಷಣ ಆಗಲ್ಲ ಕಣಮ್ಮಿ, ಯಾವುದೂ ಒಂದು 2-3 ವರ್ಷ, ಒಂದು 5 ವರ್ಷ ಮಾಡ್ಬೇಕಂಗೆ. ಹಂಗೆ ಮಾಡಿದ್ರೇ ಚೆನ್ನಾಗಿ ಆಗೋದು. ಹ್ಞೂ, ಮತ್ತು ಯಾವುದೇ ಆಗಲಿ ಕೈ ಹಾಕಿದ ತಕ್ಷಣ ಸಕ್ಸಸ್ ಆಗಲ್ಲ. ಹ್ಞೂ, ಒಂದೆರಡು ದಿನ ಸುಧಾರಿಸ್ಬೇಕು. ಎಲ್ಲ ಸುಧಾರಿಸಿದ್ರೆ ನೋಡು, ಪರಮೇಶಪ್ಪ ಯೋಸ್ತಿನಿಂದ ಮಾಡ್ತಾ ಇದ್ದಾನೆ. ಹ್ಞೂ, ಯೋಸ್ತಿನಿಂದ ಮಾಡ್ದ. ಇವಾಗ ಅವ್ರೂರಾಗೂ ಅದನ್ನೇ ಅಂತ ಅಂಗಡಿ ವ್ಯಾಪಾರ ಅಂತ ಮಾಡ್ತಿರೋದಾನೆ, ಚೆನ್ನಾಗಿ ಕೈ ಎತ್ತೈತಿ. ಹ್ಞೂ, ಒಬ್ಬೊಬ್ರಿಗೆ ವ್ಯಾಪಾರ ಚೆನ್ನಾಗಿ ಕೈ ಎತ್ತುತ್ತೆ. ಹ್ಞೂ, ಒಬ್ಬೊಬ್ರಿಗೆ ಕೈ ಎತ್ತಲ್ಲ ಹಂಗೆ. ಒಬ್ಬೊಬ್ರಿಗೆಲ್ಲ ಚೆನ್ನಾಗಿ ಆಗಿ ಬರುತ್ತೆ, ಚೆನ್ನಾಗಿ ಕೈ ಎತ್ತುತ್ತೆ. ಹ್ಞೂ, ಒಬ್ಬೊಬ್ರಿಗೆ ಆಗಿ ಬರಲ್ಲ. ಯಾವನ ಕೊಡ್ತಾನೆ, ಇನ್ನೇನಾಗುತ್ತೆ ಹೇಳು. ಹ್ಞೂ, ಯಾವನ ಕೊಡೋದ್ರಿಂದ ಇವಳು ಅಲ್ಲಾಡ್ತಾಳೆ ಇವಳು ರೀತಿ. ಹ್ಞೂ, ಯಾವನ ಕೊಡ್ತಾನೆ ಬಿಗ್ಗಿ ಅದಾನ. ಹ್ಞೂ, ಇವನು ಯಾವನೋ ಒಬ್ಬ ಸಿಕ್ಕ್ಯಾನ ಇವಾಗ ಕರೆ ಮಕ್ತಾನು, ಅದಕ್ಕೆ ತಂತಂತಂತಂದು ಎಳಿತಾನೆ ಮಾಡ್ತಾಳೆ. ಹ್ಞೂ, ಇವಳು ರೀತಿ ಒಳ್ಳೆ ಇವಳು ರೀತಿ. ನನಗೇನೆ ಅವ್ರು ನೋಡಿದ್ರೆ ಅಷ್ಟಕ್ಕೆ ಸಿಟ್ಟು ಬರಲ್ಲ, ಆದರೂ ಸುಮ್ಮನೆ ಇದ್ದೀನಿ. ಹ್ಞೂ, ಇವಾಗ ಯಾವನ್ನ ಒಬ್ಬನ ತಗ್ಲಾಕೊಂಡವಳೆ, ಅವನ್ನೆಲ್ಲ ಕೊಡಿಸ್ತಾನೆ ಮನೆಗೆ, ಪ್ರತಿಯೊಂದು ಎಲ್ಲ ನೋಡ್ಕೊಂತಾನೆ. ಅದಕ್ಕೆ ಇದನ್ನೊಂದು ಹಿಂಗೆ ಅಲ್ಲಾಡ್ಕೊಂಡು ನಾನು ಅಂಗಡಿ ವ್ಯಾಪಾರ ಮಾಡ್ತೀನಿ ಅಂತ ಮಾಡ್ತಾಳೆ ಅಷ್ಟೇ ಈ ರೀತ. ಹ್ಞೂ, ಇವಳ್ದೇನು ಹೇಳ್ತಿ, ಮಗ ನೋಡಿದ್ರೆ ಇಂತಾನಲ್ಲ, ಮಗ ನೋಡಿದ್ರೆ ಡೈವರ್ಸ್ ತಗೊಂಡು ಮಗನ ಜೀವನ ಹಾಳಾಗೈತಲ್ಲ, ಅಂಬೋದು ಏನು ಮಗನ ಬಗ್ಗೆ ಚಿಂತೆ ಮಾಡಲ್ಲ, ಮಗಳ ಬಗ್ಗೆ ಚಿಂತೆ ಮಾಡಲ್ಲ. ಹ್ಞೂ, ಇವಳ್ದು ಇವಳಿಗೆ ಚಿಂತೆ ಇವಾಗ. ಇವಳಿಗೆ ಇನ್ನೊಂದೆರಡು ಮದುವೆ ಮಾಡ್ಬೇಕು, ಹಂಗೆ ಆಡ್ತಾಳೆ ಇವಳು. ಮಕ್ಕಳು ಮಗಂದನು ಮಗಳದೇನು ಚಿಂತೆ ಇಲ್ಲ ಇವಳಿಗೆ, ಇವಳಿಗೆ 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 ಚಿಂತೆ ಅಂತ ಅಲ್ಕಲ್ಲ ನೋಡಿ ಇವಳು. ಥೂ, ಇವಳಂತಾಳೆಲ್ಲೂ ನೋಡಲಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.